ಹೊಸ ವರ್ಷಕ್ಕೆ ರಾಜ್ಯದ ಜನತೆಗೆ ಬಿಗ್ ಶಾಕ್. ಜನಸಾಮಾನ್ಯರ ಮೇಲೆ ಮೊದಲ ಹೊರೆ ಹೊರೆಸಿದ ಸರ್ಕಾರ. ಬಸ್ ಪ್ರಯಾಣ ದರ ಏರಿಸಿದ ಕರ್ನಾಟಕ ರಾಜ್ಯ ಸರ್ಕಾರ. ಮಹಿಳೆಯರಿಗೆ ಉಚಿತ ಕೊಟ್ಟು ಪುರುಷರಿಗೆ ಡಬಲ್ ಟಿಕೆಟ್. ಸರ್ಕಾರದ ಗ್ಯಾರಂಟಿಗೆ ಸಾಲದಲ್ಲಿ ಬಿದ್ದ ಸಾರಿಗೆ ಸಂಸ್ಥೆಗಳು. ಹೊಸ ನಿರ್ಧಾರಕ್ಕೆ ಜನಸಾಮಾನ್ಯರ ತೀವ್ರ ವಿರೋಧ. ನಮಸ್ಕಾರ, Ritam Kannadaಕ್ಕೆ ಸ್ವಾಗತ. ಹೌದು, ಕರ್ನಾಟಕದ ಘನತೆವೆತ್ತ ರಾಜ್ಯ ಸರ್ಕಾರ ಹೊಸ ವರ್ಷದ ಸಂಭ್ರಮಾಚರಣೆಯಲ್ಲಿ ತೊಡಗಿಕೊಂಡಿದ್ದ ರಾಜ್ಯದ ಜನತೆಗೆ ಬಿಗ್ ಶಾಕ್ ನೀಡಿದೆ. ಜನವರಿ ಐದರಿಂದ ರಾಜ್ಯದ ನಾಲ್ಕು ಸಾರಿಗೆ ನಿಗಮಗಳ ಪ್ರಯಾಣ ದರವನ್ನ ಸುಮಾರು ಹದಿನೈದು ಶೇಕಡದಷ್ಟು ಏರಿಸಿ ಜನರಿಗೆ ದರ ಏರಿಕೆಯ ಬಿಸಿ ಮುಟ್ಟಿಸಿದೆ. ಈ ಹಿಂದೆಯೇ ರಾಜ್ಯ ಸರ್ಕಾರ ಬಸ್ ಟಿಕೆಟ್ ದರವನ್ನ ಏರಿಸಲು ಮುಂದಾಗಿದೆ ಎಂಬ ಅನುಮಾನವನ್ನ ಅನೇಕರು ಹೊರಹಾಕಿದ್ದರು. ಆದ್ರೆ ಈಗಷ್ಟೇ ಎರಡು ಸಾವಿರದ ಇಪ್ಪತ್ತೈದಕ್ಕೆ ಕಾಲಿಟ್ಟಿರುವ ಖುಷಿಯಲ್ಲಿರುವಾಗಲೇ ಇದ್ಯಾವುದನ್ನು ಲೆಕ್ಕಿಸದೆ ಸರ್ಕಾರ ದರವನ್ನ ಏರಿಸಿದೆ. ಅಂದರೆ ಸರ್ಕಾರಕ್ಕೆ ದರ ಏರಿಕೆಯ ತುರ್ತು ಎಷ್ಟಿತ್ತು ಎನ್ನುವುದನ್ನ ಇದು ತೋರಿಸುತ್ತದೆ. ಆದ್ರೆ ಈ ತುರ್ತು ಪರಿಸ್ಥಿತಿ ಎದುರಾದದ್ದು ಯಾವುದೇ ಪ್ರಾಕೃತಿಕ ವಿಕೋಪಗಳಿಂದಲೋ ಅಥವಾ ಇನ್ಯಾವುದೋ ಕಾರಣಗಳಿಂದಲ್ಲ, ಬದಲಾಗಿ ಸ್ವತಃ ರಾಜ್ಯ ಸರ್ಕಾರವೇ ಇದನ್ನ ತಾಂಬೂಲ ನೀಡಿ ಸ್ವಾಗತಿಸಿದ್ದು. ಗ್ಯಾರಂಟಿಯ ಭರಾಟೆಗೆ ಬಿದ್ದ ಸರ್ಕಾರ ಮಹಿಳೆಯರಿಗೆ ಉಚಿತ ಸಾರಿಗೆ ದರವನ್ನ ಘೋಷಣೆ ಮಾಡಿ ಅದನ್ನ ಅನುಷ್ಠಾನವನ್ನು ಮಾಡಿ ಈಗ ಆರ್ಥಿಕ ತುರ್ತನ್ನ ನಿರ್ಮಾಣ ಮಾಡಿಕೊಂಡಿದೆ. ಪಂಚ ಗ್ಯಾರಂಟಿಗಳಲ್ಲಿ ಶಕ್ತಿ ಯೋಜನೆಯ ಘೋಷಣೆಯಾದಾಗಲೇ ಇದರ ಬಗ್ಗೆ ಪರ ವಿರೋಧದ ಚರ್ಚೆಗಳು ಉಂಟಾಗಿತ್ತು. ಪುರುಷರು ಮಾತ್ರವಲ್ಲದೆ ಅನೇಕ ಮಹಿಳೆಯರು ಕೂಡ ಈ ಯೋಜನೆಯನ್ನ ವಿರೋಧಿಸಿದ್ರು. ಈ ಯೋಜನೆಯ ಜಾರಿಯಿಂದಾಗಿ ಸಾರಿಗೆ ನಿಗಮಗಳು ನಷ್ಟವನ್ನ ಎದುರಿಸಬಹುದು, ಸರ್ಕಾರದ ಆದಾಯದ ಮೂಲ ಕುಂಠಿತವಾಗಬಹುದು, ಇನ್ನೂ ವಿಭಿನ್ನ ಚರ್ಚೆಗಳು ಅಭಿಪ್ರಾಯಗಳು ಮುನ್ನೆಲೆಗೆ ಬಂದಿತ್ತು. ಆದ್ರೆ ಇದ್ಯಾವುದಕ್ಕೂ ಕ್ಯಾರೆ ಅನ್ನದೆ ಸರ್ಕಾರ ಮಾತ್ರ ಪಟ್ಟು ಬಿಡದೆ ಈ ಯೋಜನೆಯನ್ನ ಜಾರಿ ಮಾಡಿಯೇ ಬಿಡ್ತು. ಮಹಿಳೆ ಈಗ ಧೈರ್ಯವಾಗಿ ಸಂಚರಿಸಬಲ್ಲವಳಾಗಿದ್ದಾಳೆ. ಇಷ್ಟು ದಿನ ಮನೆಯೊಳಗೆ ಇದ್ದ ಮಹಿಳೆ ಇಂದು ಧೈರ್ಯವಾಗಿ ಹೊರಗಡೆ ಸುತ್ತುತ್ತಿದ್ದಾಳೆ. ತನ್ನ ಇಷ್ಟದ ಸ್ಥಳಗಳಿಗೆ ಪ್ರಯಾಣ ಬೆಳೆಸುವಂತಾಗಿದೆ ಎಂದೆಲ್ಲ ಹೇಳಿಕೊಂಡು ಮಹಿಳಾ ಸಬಲೀಕರಣದ ವ್ಯಾಖ್ಯಾನವನ್ನ ಕೊಟ್ಟುಕೊಂಡು ಈ ಯೋಜನೆಯ ಜಾರಿ ಯಶಸ್ವಿಯಾಗಿದೆ ಎಂದು ಪುಂಖಾನುಪುಂಖವಾಗಿ ಘೋಷಿಸಿಕೊಂಡಿತು. ಆದ್ರೆ ಇದನ್ನ ಅಲ್ಲಗೆಳೆದ ವಿರೋಧ ಪಕ್ಷಗಳು ಮಹಿಳಾ ಸಬಲೀಕರಣಕ್ಕೆ ಇದು ದಾರಿಯಲ್ಲ ಎಂದು ಪ್ರತಿಪಾದಿಸಿದರಾದರೂ ಇದು ಸೂಕ್ತ ವಿಚಾರವಾಗಿ ಬದಲಾಗುವುದೆಂದು ಅದರ ಬಗ್ಗೆ ಮೌನ ತಳೆದವು. ಆದ್ರೆ ಈ ಯೋಜನೆಯ ಜಾರಿಯಿಂದ ರಾಜ್ಯದ ಪುಣ್ಯಕ್ಷೇತ್ರಗಳಲ್ಲಿ ಜನಸಂಖ್ಯೆ ದುಪ್ಪಟ್ಟಾಯಿತು ಅನ್ನೋದನ್ನ ಬಿಟ್ರೆ ಅಷ್ಟೇನು ಪ್ರಯೋಜನ ಕಾಣಲಿಲ್ಲ. ಕಾಣೋದಾದ್ರೂ ಹೇಗೆ? ಉಚಿತ ಪ್ರಯಾಣವನ್ನ ಘೋಷಣೆ ಮಾಡಿದ ಸರ್ಕಾರ ಸರಿಯಾಗಿ ಬಸ್ಗಳನ್ನ ನಿಯೋಜಿಸುವುದನ್ನೇ ಮರೆತು ಬಿಟ್ಟಿತು. ಬಸ್ಗಳ ಸಂಖ್ಯೆಯನ್ನು ಕಡಿಮೆಗೊಳಿಸಲಾಗಿದೆ. ಅನೇಕ ರೂಟ್ಗಳಲ್ಲಿ, ಅದರಲ್ಲೂ ಪಾಯಿಂಟ್ ಟು ಪಾಯಿಂಟ್ ರೂಟ್ಗಳಲ್ಲಿ ಈಗ ಮೊದಲಿನಷ್ಟು ಸಂಖ್ಯೆಯ ಬಸ್ಗಳು ಓಡಾಡುತ್ತಿಲ್ಲ ಎಂಬುದು ಕಂಡು ಬರುತ್ತಿದೆ. ಇದರ ಪರಿಣಾಮ ಎಲ್ಲಾ ಸರ್ಕಾರಿ ಬಸ್ಗಳು ತುಂಬಿ ತುಳುಕುತ್ತಿವೆ. ಎಷ್ಟೋ ಊರುಗಳಲ್ಲಿ ಒಂದೋ ಎರಡು ಸರ್ಕಾರಿ ಬಸ್ಗಳು ಮಾತ್ರ ಸಂಚರಿಸುತ್ತದೆ. ಇನ್ನೂ ಕೆಲವು ಊರುಗಳಲ್ಲಿ ಸರ್ಕಾರಿ ಬಸ್ಗಳೇ ಇಲ್ಲ. ಹೀಗಿರುವಾಗ ರಾಜ್ಯದ ಮಹಿಳೆಯರು ಈ ಯೋಜನೆಯ ಸಂಪೂರ್ಣ ಉಪಯೋಗವನ್ನ ಪಡೆಯುವುದಾದ್ರೂ ಹೇಗೆ?
ಇಷ್ಟಿದ್ದು ರಾಜ್ಯ ಸರ್ಕಾರ ತನ್ನ ಜಂಬ ಬಿಡದೆ ಕೆಲವೇ ತಿಂಗಳುಗಳಲ್ಲಿ ರಸ್ತೆ ಸಾರಿಗೆ ಸಂಸ್ಥೆಯ ವರಮಾನದಲ್ಲಿ ಹೆಚ್ಚಳವಾಗಿದೆ ಎಂದು ಕೊಚ್ಚಿಕೊಂಡಿತು. ಆದ್ರೆ ಸರ್ಕಾರದ ಶಕ್ತಿ ಯೋಜನೆಯಿಂದ ಸಾರಿಗೆ ಇಲಾಖೆ ನಲುಗಿ ಹೋಗಿತ್ತು ಎಂಬುದನ್ನ ಯಾರು ಬೇಕಾದ್ರೂ ಅರ್ಥ ಮಾಡಿಕೊಳ್ಬಹುದು. ಈಗ ಇಡೀ ರಾಜ್ಯ ಇದರ ಪರಿಣಾಮವನ್ನ ಹೊರಬೇಕಾಗಿದೆ. ರಾಜ್ಯದ ಕಾನೂನು ಮತ್ತು ಸಂಸದೀಯ ವ್ಯವಹಾರಗಳ ಸಚಿವ ಎಚ್ ಕೆ ಪಾಟೀಲ್ ಅವರು ಬಸ್ ಪ್ರಯಾಣ ದರ ಏರಿಕೆಯ ಕುರಿತು ಮಾಧ್ಯಮಗಳಿಗೆ ಮಾಹಿತಿ ನೀಡಿದ್ದಾರೆ. ಗುರುವಾರ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಅಧ್ಯಕ್ಷತೆಯಲ್ಲಿ ನಡೆದ ಸಚಿವ ಸಂಪುಟ ಸಭೆಯಲ್ಲಿ ಪ್ರಯಾಣ ದರ ಏರಿಕೆ ಮಾಡುವುದಕ್ಕೆ ಒಪ್ಪಿಗೆ ನೀಡಲಾಗಿದೆ. ರಾಜ್ಯದ ಸಾರಿಗೆ ಸಂಸ್ಥೆಗಳಾದ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮ, ಬೆಂಗಳೂರು ಮಹಾನಗರ ಸಾರಿಗೆ ಸಂಸ್ಥೆ, ವಾಯುವ್ಯ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆ ಮತ್ತು ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆ ನಿಗಮಗಳು ನಷ್ಟದಲ್ಲಿವೆ. ಹಾಗಾಗಿ ರಾಜ್ಯದ ನಾಲ್ಕು ರಸ್ತೆ ಸಾರಿಗೆ ಸಂಸ್ಥೆಗಳಲ್ಲಿ ಪ್ರಯಾಣ ದರ ಶೇಕಡ ಹದಿನೈದರಷ್ಟು ಹೆಚ್ಚಳಕ್ಕೆ ಸಚಿವ ಸಂಪುಟ ಆಡಳಿತಾತ್ಮಕ ಅನುಮೋದನೆ ನೀಡಿದೆ ಎಂದು ಹೇಳಿದ್ದಾರೆ. ಇನ್ನು ಜನವರಿ ಐದರಿಂದಲೇ ಪರಿಷ್ಕೃತ ದರಗಳು ಜಾರಿಗೆ ಬರಲಿದೆ. ಎರಡು ಸಾವಿರದ ಹದಿನೈದರಲ್ಲಿ ನಿತ್ಯ ನಾಲ್ಕು ನಿಗಮಗಳಿಗೆ ಡೀಸೆಲ್ ವೆಚ್ಚ ಒಂಬತ್ತು ಪಾಯಿಂಟ್ ಒಂದು ಆರು ಕೋಟಿ ರೂಪಾಯಿ ಇತ್ತು. ಪ್ರಸ್ತುತ ಹದಿಮೂರು ಪಾಯಿಂಟ್ ಎರಡು ಒಂದು ಕೋಟಿ ರೂಪಾಯಿಗೆ ಹೆಚ್ಚಳವಾಗಿದೆ. ಈ ನಾಲ್ಕು ಸಾರಿಗೆ ಸಂಸ್ಥೆಗಳಿಂದ ಪ್ರತಿದಿನ ಸಿಬ್ಬಂದಿ ವೆಚ್ಚವು ಹನ್ನೆರಡು ಪಾಯಿಂಟ್ ಎಂಟು ಒಂದು ಕೋಟಿ ರೂಪಾಯಿ ಇದ್ದದ್ದು ಪ್ರಸ್ತುತ ಹದಿನೆಂಟು ಪಾಯಿಂಟ್ ಮೂರು ಆರು ಕೋಟಿ ರೂಪಾಯಿಗಳಾಗಿವೆ. ಪ್ರತಿದಿನ ಒಂಬತ್ತು ಪಾಯಿಂಟ್ ಐದು ಆರು ಕೋಟಿ ರೂಪಾಯಿ ಹೆಚ್ಚುವರಿ ಹೊರೆಯುಂಟಾಗುತ್ತದೆ. ಆದ್ದರಿಂದ ದರ ಏರಿಕೆ ಮಾಡಲಾಗಿದೆಯಂತೆ. ಹೇಗಂತ ನಾವು ಹೇಳ್ತಾ ಇಲ್ಲ, ಖುದ್ದಾಗಿ ಸಂಸದೀಯ ವ್ಯವಹಾರಗಳ ಸಚಿವರೇ ಮಾಧ್ಯಮಗಳೆದುರು ಹೇಳಿದ್ದು. ಶೇಕಡ ಹದಿನೈದರಷ್ಟು ಬಸ್ ಟಿಕೆಟ್ ದರ ಹೆಚ್ಚಳದಿಂದಾಗಿ ನಾಲ್ಕು ನಿಗಮಗಳ ಮಾಸಿಕ ಆದಾಯದಲ್ಲಿ ಎಪ್ಪತ್ನಾಲ್ಕು ಪಾಯಿಂಟ್ ಎಂಟು ಐದು ಕೋಟಿ ರೂಪಾಯಿಗಳಷ್ಟು ಹೆಚ್ಚಳವಾಗಲಿದೆ. ಶಕ್ತಿ ಯೋಜನೆಗಾಗಿ ಪ್ರಸಕ್ತ ಸಾಲಿನ ಬಜೆಟ್ನಲ್ಲಿ ಐದು ಸಾವಿರದ ಹದಿನೈದು ಕೋಟಿ ರೂಪಾಯಿ ಅನುದಾನ ಹಂಚಿಕೆ ಮಾಡಲಾಗಿದೆ. ಪ್ರತಿ ತಿಂಗಳು ನಾಲ್ಕು ನಿಗಮಗಳಿಗೆ ನಾಲ್ನೂರ ಹದಿನೇಳು ಕೋಟಿ ರೂಪಾಯಿ ಅನುದಾನ ಬಿಡುಗಡೆ ಮಾಡಲಾಗ್ತದೆ. ಇದರಿಂದಾಗಿ ಸರ್ಕಾರದ ಬೊಕ್ಕಸಕ್ಕೆ ಹೆಚ್ಚುವರಿ ಹೊರೆ ಆಗುವುದಿಲ್ಲ ಎಂದು ಎಚ್ ಕೆ ಪಾಟೀಲ್ ತಿಳಿಸಿದರು. ಇದೆಲ್ಲವನ್ನ ಬಹಿರಂಗವಾಗಿ ಒಪ್ಪಿಕೊಂಡರೂ ತಮ್ಮ ಗ್ಯಾರಂಟಿಗಳನ್ನ ಸರ್ಕಾರ ಬಿಟ್ಟುಕೊಡುತ್ತಿಲ್ಲ. ಇದೆಲ್ಲವೂ ಅವೈಜ್ಞಾನಿಕ ಶಕ್ತಿ ಯೋಜನೆಯ ಅನುಷ್ಠಾನದಿಂದಾದ ನಷ್ಟ ಎಂದು ತಿಳಿಯದಷ್ಟು ರಾಜ್ಯದ ಜನತೆ ಮೂರ್ಖರಲ್ಲ. ಮಹಿಳೆಯರಿಗೆ ಉಚಿತ ಬಸ್ ಪ್ರಯಾಣಕ್ಕೆ ಅವಕಾಶ ಕೊಡುವ ಶಕ್ತಿ ಯೋಜನೆಯಿಂದ ಸಾರಿಗೆ ನಿಗಮಗಳು ಭಾರೀ ನಷ್ಟದಲ್ಲಿವೆ. ಈ ನಡುವೆ ಶಕ್ತಿ ಯೋಜನೆಯನ್ನ ಪರಿಷ್ಕರಣೆ ಮಾಡಬೇಕು ಎಂಬ ಚರ್ಚೆಗಳು ನಡೆಯುತ್ತಿದ್ದವು. ಆದರೆ ಶಕ್ತಿ ಯೋಜನೆ ಕೈ ಬಿಡದೆ ಅಥವಾ ಅದನ್ನು ಮಾರ್ಪಾಡು ಮಾಡದೆ ರಾಜ್ಯ ಸರ್ಕಾರ ಪ್ರಯಾಣ ದರ ಪರಿಷ್ಕರಣೆ ಮಾಡುವ ಮೂಲಕ ಜನಸಾಮಾನ್ಯರ ಮೇಲೆ ಹೊರೆ ಹಾಕಿದೆ. ಈಗ ನೀವೇ ಒಮ್ಮೆ ಯೋಚಿಸಿ ನೋಡಿ, ನಿಮ್ಮ ಮನೆಯ ಮಹಿಳೆಯರೇನೋ ಉಚಿತವಾಗಿ ಸರ್ಕಾರಿ ಬಸ್ಗಳಲ್ಲಿ ಪ್ರಯಾಣಿಸಬಹುದು, ಆದ್ರೆ ಪುರುಷರು ಇಲ್ಲ. ಪುರುಷರು ಯಾವ ಬಸ್ನಲ್ಲಾದ್ರೂ ಟಿಕೆಟ್ ಪಡೆದೇ ಪ್ರಯಾಣಿಸಬೇಕು ಅಲ್ವಾ? ಹಾಗಿರುವಾಗ ಸಡನ್ ಆಗಿ ಸರ್ಕಾರಿ ಬಸ್ಗಳಲ್ಲಿ ಹದಿನೈದು ಪರ್ಸೆಂಟ್ ದರ ಏರಿಕೆ ಮಾಡಿದ್ರೆ ಪುರುಷರ ಗತಿ ಏನು? ಉಚಿತ ಪ್ರಯಾಣದಿಂದ ಮಹಿಳೆಯರಿಗೆ ಲಾಭ ಆಗ್ತದೆ, ಆದ್ರೆ ಶೇಕಡ ಹದಿನೈದರಷ್ಟು ಹೆಚ್ಚುವರಿ ದರವನ್ನ ಪಾವತಿಸಿ ಮನೆಯ ಪುರುಷರು ಪ್ರಯಾಣಿಸಬೇಕಾಗಿದೆ.
ಈಗ ಕೊಂಕಣ ಸುತ್ತಿ ಮೈಲಾರಕ್ಕೆ ಬಂದ ಹಾಗೆ ಸುತ್ತು ಬಳಸಿ ಕೊನೆಗೆ ಇದು ಇಡೀ ಕುಟುಂಬದ ವರಮಾನಕ್ಕೆ ಸಂಚಕಾರ ಎಂಬುದು ಸ್ಪಷ್ಟವಾಗಿ ಕಾಣ್ತಾ ಇದೆ. ಈ ಹೊರೆಯನ್ನು ಸರಿದೂಗಿಸುವ ಪ್ರಯತ್ನ ಮತ್ತು ಶ್ರಮ ಎಲ್ಲರ ಮೇಲೂ ಬೀಳದಿದ್ದೀತ. ಇದು ಒಂದೆಡೆಯಾದರೆ ಇನ್ನೊಂದೆಡೆ ಉಚಿತ ಪ್ರಯಾಣದ ಭಾರವನ್ನು ಸಾರಿಗೆ ನಿಗಮಗಳು ಹೊತ್ತುಕೊಳ್ಳುತ್ತಿವೆ. ಹೀಗೆ ಸರಣಿಯಂತೆ ಸಮಸ್ಯೆಗಳು ಒಂದಕ್ಕೊಂದು ಜೋಡಿಕೊಳ್ಳುತ್ತಲೇ ಹೋಗುತ್ತಿವೆ ವಿನಃ ಇದನ್ನ ನಿಭಾಯಿಸಲು ಈಗ ರಾಜ್ಯದ ಜನರನ್ನ ಬಲಿಪಶುವನ್ನಾಗಿ ಮಾಡ್ತಾ ಇದೆ ರಾಜ್ಯ ಸರ್ಕಾರ. ನಿನ್ನೆಯಷ್ಟೇ ನಾವು ಹಿಮಾಚಲ ಪ್ರದೇಶದಲ್ಲಿ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನದಿಂದಾದ ಪರಿಣಾಮವನ್ನು ತಿಳಿಸ್ತಾ ರಾಜ್ಯಕ್ಕೂ ಅದೇ ಪರಿಸ್ಥಿತಿ ಬರಬಹುದು ಎಂದು ಹೇಳಿದ್ವಿ. ಈಗ ಈ ಬೆಳವಣಿಗೆಯನ್ನ ನೋಡ್ತಾ ಇದ್ರೆ ಆ ಅನುಮಾನ ನಿಜವಾಗುವತ್ತ ಹೊರಟಿದೆಯಾ ಅನ್ನುವಂತಿದೆ. ಶಕ್ತಿ ಯೋಜನೆ ಹೇಗಾಗಿದೆ ಎಂದರೆ, ವಾಣಿಜ್ಯ ಉತ್ಪನ್ನಗಳ ಮಾರಾಟದ ಆಕರ್ಷಣೆಗೆ ಮಳಿಗೆಗಳಲ್ಲಿ ಒಂದು ಖರೀದಿಸಿದರೆ ಒಂದು ಉಚಿತ ಎಂಬ ಬೋರ್ಡ್ ಪ್ರದರ್ಶಿಸುವ ಮಾದರಿಯಲ್ಲಿ ರಾಜ್ಯದ ಜನರಿಗೆ ಟೋಪಿ ಹಾಕಲು ಹೊರಟಿದ್ದೀರಿ. ಶೇಕಡ ಹದಿನೈದರಷ್ಟು ಸಾರಿಗೆ ದರ ಹೆಚ್ಚಳದ ನಿರ್ಧಾರ ಅವೈಜ್ಞಾನಿಕ ಹಾಗೂ ಜನವಿರೋಧಿಯಾಗಿದೆ. ಇದನ್ನ ವಿರೋಧಿಸಿ ಬಿಜೆಪಿ ಜನಪರ ದನಿ ಎತ್ತಲಿದೆ ಎಂದು ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ಹೇಳಿದ್ದಾರೆ. ಇದಾಗಿತ್ತು ಈ ಹೊತ್ತಿನ ವಿಶೇಷ. ಇನ್ನಷ್ಟು ಹೆಚ್ಚಿನ ವಿಚಾರಗಳಿಗಾಗಿ ನೋಡ್ತಾ ಇರಿ Ritam Kannada.